Hi hello, welcome back my YouTube channel. ನಾನಿವತ್ತು ಎಲ್ಲಿದ್ದೀನಿ ಅಂದರೆ ಒಂದು ಸೊಪ್ಪು ತೆಗಿಯೋಕ್ಕೆ ಬಂದೆ ನೋಡಿ. ಏನು ಸೊಪ್ಪು ಅಂತೇಳಿ ನೋಡ್ತಾ ಇದ್ದೀರಾ? ಪಲಾವ್ ಸೊಪ್ಪು. ಪಲಾವ್ ಸೊಪ್ಪು ತಗೊಳ್ಳೋಕ್ಕೆ ಅಂತೇಳಿ ಬಂದೆ. ನಾಳೆ ಬೇಕಾಗುತ್ತೆ, ತೆಗೆದಿಟ್ಟರೆ ಒಂದು ಎರಡು ದಿವಸಕ್ಕೆಲ್ಲ ಆಗುತ್ತೆ, ಅದಕ್ಕೆ ಬಂದೆ. ಇಲ್ಲೊಂದು ಗಿಡ ಇದೆ, ಅದರಿಂದ ತೆಗೆಯುವ ಅಂತೇಳಿ ಬಂದೆ. ಬನ್ನಿ ನಾವು ತೆಗೆಯುವ, ಸೊಪ್ಪು ತೆಗೆಯುವ. ನಿಮ್ಮ ಕಡೆ ಎಲ್ಲ ಕೆಲವ್ರಿಗೆ ಇದು ಸಿಗಲ್ಲ, ನಮಗೆ ಸಿಗುತ್ತೆ ಇಲ್ಲೇ. ಇದು ಕೆಲವರು ಅಂಗಡಿಯಿಂದ ತರ್ತಾರೆ ಇದನ್ನು, ಆದರೆ ನಾವು ಇಲ್ಲಿಂದಲೇ ತೆಗಿತೇವೆ. ನಮಗೆ ಕೈಯಲ್ಲಿ ಸಿಗುತ್ತೆ, ಆದರೂ ಕೆಲವರು ಯೂಸ್ ಮಾಡಲ್ಲ. ಆದರೆ ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಪಲಾವ್ಗೆ ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬರ್ತಾ ಇದ್ದಾರೆ, ಯಾರು ಅಂತೇಳಿ ನೋಡಿ. ಹಾಗೆ ನಾನು ಏನೇನು ರೆಡಿ ಮಾಡ್ತೀನಿ ಅಂತೇಳಿ ನಾನು ಹೇಳ್ತೀನಿ. ನನಗಿದು ಏನಕ್ಕೆ ರೆಡಿ ಮಾಡೋಕ್ಕೆ ಅಂತೇಳಿ ಹೇಳ್ತೀನಿ. ಇವತ್ತು ನಾನು ಸೊಪ್ಪು ತೆಗಿತಾ ಇದ್ದೀನಿ. ಓ, ಅಲ್ಲೊಂದು ಗಿಡ ಇದೆ ನೋಡಿ, ಓ ಅಲ್ಲಿದೆ ನೋಡಿ, ಈ ಗಿಡ ಕಾಣಿಸ್ತಾ ನೋಡಿ. ಇದು ನಿಮಗೆ ಜಾಸ್ತಿ ಬೇಡ, ಜಾಸ್ತಿ ತೆಗಿದಾರ ತೆಗಿಬಾರ್ದು, ಒಣಗುತ್ತೆ ಅದು. ಜಾಸ್ತಿ ಬೇಡ, ಜಾಸ್ತಿ ಕೊಂಡೋಗಲ್ಲ. ಸ್ವಲ್ಪ ಸಾಕು, ಇಷ್ಟು ಸಾಕು ಅನಿಸುತ್ತೆ. ಪಲಾವ್ಗೆ ಏನಾದರೂ ಮಾಡಿದರೆ ಬೇಕಾಗುತ್ತೆ. ಸಾಕು, ಇಷ್ಟು ಸಾಕು ಸಾಕಪ್ಪ. ಇವಾಗಂತೂ ಮಳೆಗಾಲ ಅಲ್ವಾ, ತುಂಬ ಕಾಡು ಎಲ್ಲ ಬೆಳೆದಿದೆ ನೋಡಿ, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ, ಬನ್ನಿ ಹೋಗುವ. ಬಲ್ಲ ಮಿನ್ನಿ ನೋಡಿ, ಇವರು ಬಂದಿದ್ದಾರೆ. ಬಲ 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 ಬರೇ ಬರ್ಬಿಡ್ಯಾರಾ? ನನ್ನೊಟ್ಟಿಗೆ ಇವರು ಬಂದಿದ್ದಾರೆ ನೋಡಿ, ಸೊಪ್ಪು ಕೀಳಕ್ಕೆ, ಸೊಪ್ಪು ಕೀಳಕ್ಕೆ ಬಂದಿದ್ದಾರೆ. ಬಲ ಬಲ ಬಾ.
ಬಂದೆಪ್ಪ, ತಗೊಂಡು ಬಂದೆ ನೋಡಿ, ಎಷ್ಟು ತಗೊಂಡು ಬಂದೆ ಸಾಕು.
ಹಾಗೆಯೇ ಅಮ್ಮ, ಆಂಟಿ, ದೊಡ್ಡಮ್ಮ, ಮಾವ ಎಲ್ಲ ಮಾತಾಡ್ತಾಯಿದ್ರು. ಮಾತಾಡ್ತಾ ಮಾತಾಡ್ತಾ ನಾನು ವಿಡಿಯೋ ಮಾಡಿಕೊಂಡಿದ್ದೆ, ಅವ್ರಿಗೆ ಗೊತ್ತೇ ಇರಲಿಲ್ಲ ಆಂಟಿಗೆ. ಮಾವನೂ ಇದ್ದರು ಅಲ್ಲಿ. ವಿಡಿಯೋ ಮಾಡ್ತಾಯಿದ್ದೆ. ಇದು ದೊಡ್ಡಮ್ಮ, ಅದು ಮಾವ, ಇದು ಅಮ್ಮ, ಅದು ಆಂಟಿ ನೋಡಿ ಮಾತಾಡ್ತಾಯಿದ್ರು. ನಾನು ಹಾಗೆಯೇ ಕ್ಲಿಪ್ಪಿಂಗ್ ತಗೊಂಡೆ, ಅವ್ರಿಗೆ ನೋಡೇ ಇಲ್ಲ ಅವರು. ಮಾತಾಡ್ತಾಯಿದ್ರು, ಏನೋ ಮಾತಾಡ್ತಾಯಿದ್ರು. ನಾನು ಆಮೇಲೆ ಪೊಂಗಲ್ ಮಾಡುವ ಅಂತೇಳಿ ಪೊಂಗಲ್ ಮಾಡೋಕ್ಕೆ ಹೋದೆ. ಒಳಗಡೆ ಪೊಂಗಲ್ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡಿದ್ದೆ.
ಅಪರೂಪ ಮಾಡೋದು ನಾವು, ಡೈಲಿ ಮಾಡಲ್ಲ, ಹೆಚ್ಚು ಮಾಡಲ್ಲ, ಅಪರೂಪ ಮಾಡ್ತಾ ಇರ್ತೇವೆ. ಮಳೆ ಬರ್ತಾ ಇದೆ ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಇದೆ ಅಪ್ಪ. ತುಂಬ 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 ಮಳೆ ಇವತ್ತು. ಇವತ್ತು ಬೇಗ ಎದ್ದು ಬೇಗ ಎದ್ದು ಅಂದರೆ ಸ್ವಲ್ಪ ಹೊತ್ತಾಗಿ, ಜಾಸ್ತಿ ಹೊತ್ತಾಗಿಲ್ಲ. ನಾನು ಒಂದು ಗ್ಲಾಸ್ ಅಕ್ಕಿ ತಗೊಳ್ತಾ ಇದ್ದೀನಿ, ಜಾಸ್ತಿ ಬೇಡ. ಒಂದು ಒಂದೂವರೆ ತಗೋಬೋದು, ಒಂದೂವರೆ ಬೇಡ. ಇದನ್ನು ಇವಾಗ ಚೆನ್ನಾಗಿ ತೊಳ್ಕೊಬೇಕು ನಾವು. ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು, ಎರಡು ಮೂರು ಸಲ. ತೊಳ್ಕೊತಾ ಇದ್ದೀನಿ ಅಕ್ಕಿನ ನೋಡಿ.
ಇದು ಯಾವತ್ತೂ ನೀರಲ್ಲಿ ಹಾಕಿಡಬೇಕು ನಾವು ಯೂಸ್ ಮಾಡೋ ಮುಂಚೆ. ಇದೂ ಅಷ್ಟೇ ನೀರಲ್ಲಿ ಹಾಕಿಡಬೇಕು, ಇಲ್ಲಾಂದರೆ ಒಣಗಿರುತ್ತಲ್ವ. ಇವಾಗ
ಹಾಗೆಯೇ ಪೊಂಗಲ್ ಮಾಡ್ತಾ ಮಾಡ್ತಾ ನಾನು ಸ್ವಲ್ಪ ತಲೆಗೆ ಮೆಹಂದಿ ಹಾಕಬೇಕು ಅಂತೇಳಿ ರೆಡಿ ಮಾಡಿಕೊಂಡೆ. ಅದನ್ನು ಸ್ವಲ್ಪ ಕರೆದಿಟ್ಟೆ ಮಿಕ್ಸಿಗೆ ಹಾಕಿ. ಹಾಗೆಯೇ ಇವಾಗ ನೋಡಿ ಪೊಂಗಲ್ ಬೆಂದಿದೆ. ಇದು ಅಕ್ಕಿ ಮತ್ತು ಹೆಸರು ಬೇಳೆ ಎಲ್ಲ ಒಟ್ಟಿಗೆ ಹಾಕಿ ಬೆಂದಿದೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡೆ ನೋಡಿ, ತುಪ್ಪ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಬಂತು, ಟೇಸ್ಟಾಗಿ ಬಂತು. ಹಾಗೆಯೇ ಮೆಹಂದಿ ಹಾಕೋದಕ್ಕೆ ಬಂದೆ.
ಅದಕ್ಕೆ ಮೆಹಂದಿ ನಾನು ರುಬ್ಕೊಂಡು ಬಂದೆ. ಇದು ನಾನು ವೀಡಿಯೋ ಇದಕ್ಕೆ ಏನೇನು ಹಾಕಿದೆ ಅಂತೇಳಿ ನಾನು ಮುಂಚೆ ಒಂದು ಸಲ ವೀಡಿಯೋ ಮಾಡಿದ್ದೆ, ನೋಡಿ ನೋಡ್ಕೊಂಡು ಬನ್ನಿ, ನಮ್ಮ ಚಾನಲಲ್ಲಿದೆ. ಇದಕ್ಕೆ ಏನೆಲ್ಲ ಹಾಕಿ ನಾನು ತಲೆಗೆ ಹಾಕ್ತೇನೆ ಅಂತೇಳಿ. ತುಂಬ ಒಳ್ಳೆಯದಾಗುತ್ತೆ ತಲೆಗೆ, ತಲೆನೋವಿಗೆ ಆಗಲಿ, ಏನಕ್ಕಾದ್ರೂ ತಲೆ ಹೊಟ್ಟಿಗೆ ಆಗಲಿ, ಏನೇ ಆಗಲಿ, ತಲೆ ಸ್ವಲ್ಪ ಭಾರ ಭಾರ ಅನ್ನಿಸಿದಾಗ ಇದನ್ನು ಹಾಕಬೇಕು, ಚೆನ್ನಾಗಾಗುತ್ತೆ. ನಾನಿವತ್ತು ಗಿಡದಿಂದ ತೆಗೆದು ರುಬ್ಕೊಂಡು ಬಂದಿದ್ದೇನೆ, ತಲೆಗೆ ಸ್ವಲ್ಪ ಹಾಕುವ ಅಂತೇಳಿ. ಬನ್ನಿ, ನಾನು ಫಸ್ಟ್ ಒಮ್ಮೆ ವೀಡಿಯೋ ಮಾಡಿದೆ, ಎಲ್ಲ ಡಿಲೀಟ್ ಆಯಿತು. ಡಿಲೀಟ್ ಆಯಿತು ಅಂದರೆ ವೀಡಿಯೋನೇ ಆಗಿಲ್ಲ. ಸುಮ್ಮನೆ ಮಾತಾಡಿಕೊಂಡು ನನ್ನಷ್ಟಕ್ಕೆ ನಾನು ಮಾತಾಡಿಕೊಂಡು ಇದ್ದೆ. ಈ ಥರ ತಲೆಗೆ ಹಾಕಬೇಕು ಇದು ನೋಡಿ, ಈ ಥರ ತೆಗೆದು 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 ಈ ಥರ ಹಾಕ್ಕೋಬೇಕು. ಈ ಥರ ತೆಗಿಬೇಕು, ಈ ಥರ ತೆಗೆದು ತೆಗೆದು ಹಾಕ್ಕೋಬೇಕು, ಗೊತ್ತಾಯ್ತು? ಈ ಥರ ನಾನು ಇದೇ ಹಾಕೋದು, ಇದೇ ಮೆಹಂದಿನೇ ಹಾಕೋದು ನಾನು. ಯಾರೆಲ್ಲ ಹಾಕ್ತೀರಾ ಹೇಳಿ. ನಾನು ಇದಕ್ಕೆ ಏನೆಲ್ಲ ಹಾಕ್ತೇನೆ ಅಂತೇಳಿ ಹೇಳಿದ್ದೇನೆ ಮುಂಚೆ ಒಂದು ಸಾರಿ, ನೋಡ್ಕೊಂಡು ಬನ್ನಿ ಚಾನಲಲ್ಲಿ. ನೋಡಿ ಈ ಥರ ಹಾಕೋ, ಕತ್ತಲೆ ಬರುತ್ತಾ?
ನೋಡಿ, ಈ ಥರ ಹಾಕ್ಕೋಬೇಕು. ಈ ಥರ ಈ ಥರ ಸ್ವಲ್ಪ ಈ ಥರ ಕಟ್ಕೋಬೇಕು. ಈ ಥರ ಮಾಡಬೇಕು. ಈ ಥರ ಕಟ್ಕೊಂಡು ಬಿಡಬೇಕು. ಮೆಹಂದಿ ಹಾಕಿ ಆಯಿತು. ಎಷ್ಟು ನಿಮಗೆ ಟೈಮ್ ಇರುತ್ತಾ ಅಷ್ಟು ಹೊತ್ತು ಇಡಬೇಕು, ಅಷ್ಟು ಹೊತ್ತು ಇಡ್ಬೋದು. ಎಷ್ಟು ಹೊತ್ತು ನಿಮಗೆ ಟೈಮ್ ಇಡೋಕ್ಕಾಗತ್ತೆ ಅಷ್ಟು ಹೊತ್ತು ಇಟ್ಟರು ಏನಾಗಲ್ಲ. ಅಂದರೆ ಮನೆಯಲ್ಲೇ ಮಾಡಿದ್ದಲ್ವ, ಅದಕ್ಕೋಸ್ಕರ ಏನು ಕೆಮಿಕಲ್ ಇಲ್ಲಲ್ಲ, ಏನಾಗಲ್ಲ. ನಾನಂತೂ ಟ್ರೈ ಮಾಡ್ತಾ ಇರ್ತೇನೆ. ಮತ್ತು ನಾನು ಯೂಸ್ ಮಾಡೋದು ಶ್ಯಾಂಪು ಅಂದರೆ ಇದೆ ನೋಡಿ, ಒನ್ ಪ್ಲಸ್.
ನಾನು ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತೇನೆ ನೋಡಿ.
ನಾನು ಶ್ಯಾಂಪು ಯೂಸ್ ಮಾಡೋದು ಇದೆ. ಕೂದಲಿಗೆ ಏನು ಹಾಕ್ತೀರಾ ಅಂತ ಹೇಳ್ತಾರೆ, ನನ್ನದು ಶ್ಯಾಂಪು ಇದೇ ಶ್ಯಾಂಪು, ಬೇರೆ ಯಾವುದು ಹಾಕಲ್ಲ ನಾನು. ನೋಡಿ, ಈ ಶ್ಯಾಂಪೇ ಯೂಸ್ ಮಾಡ್ತೇನೆ ನಾನು, ಈ ಶ್ಯಾಂಪೇ ಯೂಸ್ ಮಾಡೋದು.
ಹಾಗೆಯೇ ಇಲ್ಲಿ ಹೊರಗಡೆ ನೋಡಿ ನವಿಲುಗಳು ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾವೆ. ಇವಾಗ ಸ್ವಲ್ಪ ಬಿಸಿಲಿದೆ, ಅದಕ್ಕೋಸ್ಕರ ಎಲ್ಲ ಹೊರಗಡೆ ಬಂದಿದ್ದೇವೆ. ಆ ಮಳೆಗೆ ಎಲ್ಲಿ ಕೂತಿರುತ್ತಾ ಗೊತ್ತಿಲ್ಲ, ಆದರೆ ಬಿಸಿಲು ಬರುವಾಗ ತುಂಬ ಅವುಗಳಿಗೆ ಖುಷಿ. ತುಂಬ ಬಂದಿತ್ತು, ನಾಯಿಗಳು ಓಡಿಸ್ಬಿಟ್ಟು ನಾಯಿಗಳು ಅದನ್ನು ಓಡಿಸಿಬಿಡ್ತವೆ ನೋಡಿ. ನೋಡಿ ಓಡಿಸಿ ಆಯಿತು ಅಷ್ಟು ಬೇಗ. ಇವಾಗ ನಾನು ನಮ್ಮ ಮನೇಲಿ ನೆಂಟರು ಬಂದಿದ್ದಾರೆ ಅಲ್ವಾ, ಮಾವ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಫೋರ್ಕ್ ಮಾಡಿದ್ವಿ. ಅವರಿಗೂ ತುಂಬ ಇಷ್ಟ ಆಗುತ್ತೆ ಫೋರ್ಕ್ ಅಂದರೆ. ಚಿಕನ್ ಅಷ್ಟು ಚೆನ್ನಾಗಿ ಇಷ್ಟ ಆಗಲ್ಲ, ಚಿಕನ್ ಅಂದರೆ ಡೈಲಿ ತಿಂತೀವಲ್ವ, ಫೋರ್ಕ್ ಮಾಡುವ ಅಂತೇಳಿ ಫೋರ್ಕ್ ಮಾಡಿದ್ವಿ. ಚಿಕನು ಮಾಡಿದ್ವಿ, ಇಡ್ಲಿ ಇತ್ತು, ಇಡ್ಲಿ ಫೋರ್ಕ್ಗೆ ಇಡ್ಲಿ ಇತ್ತು, ಹಾಗೆಯೇ ಚಿಕನು ಇತ್ತು. ಅಮ್ಮ ಅಡುಗೆ ಮಾಡಿದರು, ಫೋರ್ಕು ನಾನು ಅಡುಗೆ ಮಾಡಿದೆ. ಫೋರ್ಕಿದ್ದು ನನಗೆ ಅದು ಜವಾಬ್ದಾರಿ, ನಾನೇ ಮಾಡೋದು. ಹಾಗೆ ನಮ್ಮದು ಪಕೂರಿಗೆ ಅಂತೂ ತುಂಬ ಇಷ್ಟಪ್ಪ, ತುಂಬ ಇಷ್ಟ ಅವನಿಗೆ. ಚಿಕನ್ ಇರಲಿ ಯಾವುದೇ ಇರಲಿ, ಅವಂದು ನೋಡಿ ಜಗಿತಾ ಇದ್ದಾನೆ ಜಗಿತಾ ಇದ್ದಾನೆ, ಚಿಕನನ್ನೇ ಜಗಿದವ, ಅವನಿಗೆ ತುಂಬ ಇಷ್ಟ ಆಗುತ್ತೆ.
ಏನಂಬೆವು ಕೊರದೆ ಅಲ್ವಾ? ಆಯ್ತಾ, ಕಣ್ಣು ಮುಚ್ಚಿದಾಗಿನ್ನ ಕೂಲಿಜ್ಜಂಬೆ.
ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. Thank you all. Next ವಿಡಿಯೋದಲ್ಲಿ ಬರುವ. ಬಾಯ್ ಬಾಯ್.